Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಒಂದು ವಿಶೇಷವಾದಂತಹ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪಾರಾಧನೆ ಮಾಡುವಂಥದ್ದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ನಿಮ್ಮ ಯಾವುದೇ ರೀತಿಯಾದಂತಹ ಕಷ್ಟಗಳನ್ನ ನಿವಾರಣೆ ಮಾಡುವಂಥ ದೀಪ ಅಂತಲೇ ಹೇಳ್ಬೋದು. ಈ ಒಂದು ದೀಪವನ್ನು ನೀವು ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನಾನಿಲ್ಲಿ ಒಂದು ಬೂದುಗುಂಬಳಕಾಯನ್ನು ತೊಗೊಂಡಿದ್ದೀನಿ. ಈ ಬೂದುಗುಂಬಳಕಾಯಿ ತೊಟ್ಟಿನ ಭಾಗನ ನಾವು ಕಟ್ ಮಾಡ್ಕೊಳ್ಬೇಕು. ಯಾಕಂದರೆ ಅರ್ಧ ಭಾಗಕ್ಕೆ ಕಟ್ ಮಾಡಿ ನಾವು ದೀಪ ಹಚ್ಚೋದ್ರಿಂದ ತೊಟ್ಟಿನ ಭಾಗ ಹಾಗೆ ಇದ್ದರೆ ದೀಪ ಹಚ್ಚೋದಕ್ಕಾಗೋದಿಲ್ಲ, ನೀಟಾಗಿ ದೀಪ ಕೂರೋದಿಲ್ಲ ಅಂತ ಅಂದ್ಬಿಟ್ಟು ತೊಟ್ಟಿನ ಭಾಗನ ಸಂಪೂರ್ಣವಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ತೊಟ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ ಕಂಪ್ಲೀಟಾಗಿ. ಇವಾಗ ಬೂದುಗುಂಬಳಕಾಯನ್ನು ಅರ್ಧಕ್ಕೆ ಕಟ್ ಮಾಡಬೇಕು. ನೋಡಿ, ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಬಾರ್ದು. ತೊಟ್ಟಿನ ಭಾಗದ ಕಡೆಯಿಂದ ಈ ರೀತಿ ಮಧ್ಯಭಾಗಕ್ಕೆ ಅಡ್ಡಡ್ಡವಾಗಿ ಕರೆಕ್ಟಾಗಿ ಅರ್ಧ ಹೋಳು ಬರೋ ಹಾಗೆ ಮಧ್ಯಕ್ಕೆ ಕರೆಕ್ಟಾಗಿ ನೀವು ಪೀಸ್ ಮಾಡ್ಕೊಳ್ಬೇಕು. ಅರ್ಧ ಭಾಗಕ್ಕೆ ಕರೆಕ್ಟಾಗಿ ನೀವು ಚಾಕುವಿನಲ್ಲಿ ಕುಯ್ಕೊಳ್ಳಿ. ನೀವು ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ದೀಪವನ್ನು ಹಚ್ಚುತ್ತಾ ಇದ್ದರೆ ಇದನ್ನು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹೋಗಿ ಅಲ್ಲಿ ದೀಪವನ್ನು ಹಚ್ಚಿ ಬರ್ಬೋದು. ಮನೆಯಲ್ಲೇ ಹಚ್ಚೋದಾದರೆ ಮನೆ ಒಳಗಡೆ ಈ ದೀಪನ ಹಚ್ಚಬಾರ್ದು. ಅಂದರೆ ಈಚೆ ಬಾಗ್ಲತ್ರ ಆ ಕಡೆ ಒಂದು ಹೋಳು ಈ ಕಡೆ ಒಂದು ಹೋಳು ಇಟ್ಬಿಟ್ಟು ಹಚ್ಚಬೇಕಾಗತ್ತೆ. ಮನೆಯಲ್ಲೇ ಮಾಡೋದಾದರೆ ಮನೆಯಲ್ಲೇ ಅವಾಗ ತಾನೇ ಮಾಡಿಕೊಂಡು ಹಚ್ಬೋದು. ದೇವಸ್ಥಾನದಲ್ಲಿ ಮಾಡೋದಾದರೆ ಮನೆಯಲ್ಲೇ ಈ ತಿರುಳನ್ನೆಲ್ಲ ತೆಗೆದುಬಿಟ್ಟು ಆನಂತರ ನೀವು ತೊಗೊಂಡೋಗಿ ದೀಪವನ್ನು ಹಚ್ಚೋದಕ್ಕೆ ಈಸಿ ಆಗುತ್ತೆ. ಇವಾಗ ನಾನು ಅರ್ಧ ಭಾಗಕ್ಕೆ ಕಟ್ ಮಾಡ್ಕೊಂಡಿದ್ದೀನಲ್ಲ, ಒಳಗಡೆ ಇರೋವಂಥ ತಿರುಳನ್ನು ತೆಗಿತಾ ಇದ್ದೀನಿ ಒಂದು ಚಾಕುವಿನ ಸಹಾಯದಿಂದ. ಒಳಗಡೆ ಕಂಪ್ಲೀಟಾಗಿ ಇರುವಂಥ ತಿರುಳನ್ನೆಲ್ಲ ತೆಗೆದುಬಿಡಬೇಕು. ಈ ಒಂದು ತರಕಾರಿ ಅಥವಾ ಒಂದು ಬೂದುಗುಂಬಳಕಾಯಿ ಏನಿದೆ ಇದರಲ್ಲಿ ನೀರಿನ ಅಂಶ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಕಂಪ್ಲೀಟಾಗಿ ನೀವು ತಿರುಳನ್ನು ತೆಗೆದ್ರೇ ದೀಪ ಚೆನ್ನಾಗಿ ಉರಿಯೋದು. ಇಲ್ಲ ಅಂತಂದರೆ ಆ ನೀರಿನ ಅಂಶ ಎಣ್ಣೆ ಜೊತೆ ಮಿಕ್ಸ್ ಆಗಿಬಿಟ್ರೆ ದೀಪ ಅಷ್ಟಾಗಿ ಚೆನ್ನಾಗಿ ಉರಿಯೋದಿಲ್ಲ. ನೋಡಿ, ಇವಾಗ ಒಂದು ಹೋಳಿನ ಪೂರ್ತಿ ನಾನು ಎಲ್ಲ ತಿರುಳನ್ನು ತೆಗೆದಿಟ್ಕೊಂಡಿದ್ದೀನಿ. ಈ ರೀತಿ ರೆಡಿ ಮಾಡ್ಕೋಬೇಕು ನಾವು ದೀಪವನ್ನು. ಇವಾಗ ಇನ್ನೊಂದು ಹೋಳನ್ನು ನಾನು ಅದೇ ರೀತಿ ತಿರುಳನ್ನೆಲ್ಲ ತೆಗೆದು ರೆಡಿ ಮಾಡ್ಕೊಳ್ತೀನಿ. ಇವಾಗ ದೀಪ ಹಚ್ಚೋದಕ್ಕೆ ಬೂದುಗುಂಬಳಕಾಯಿ ತಯಾರಾಗಿದೆ. ಇವಾಗ ಈ ಬೂದುಗುಂಬಳಕಾಯಿ ಹೋಳುಗಳಿಗೆ ನಾವು ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಳ್ಳೋಣ. ನೀವಿಷ್ಟು ಮಾತ್ರ ಬೂದುಗುಂಬಳಕಾಯಿನ ರೆಡಿ ಮಾಡ್ಕೊಂಡು ಹೋದರೆ ಸಾಕು. ಇನ್ನು ಅರಿಶಿನ ಕುಂಕುಮನ ಅಲ್ಲೇ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಹೂವಿನಿಂದ ಅಲಂಕಾರ ಮಾಡಿ ದೀಪವನ್ನು ಹಚ್ಚಿ ಬರ್ಬೋದು. ಈ ಬೂದುಗುಂಬಳಕಾಯಿ ದೀಪವನ್ನು ನೀವು ಹಚ್ಚೋದ್ರಿಂದ ಯಾವುದೇ ಸಮಸ್ಯೆ, ಅದು ಚಿಕ್ಕ ಪುಟ್ಟದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು, ಯಾವುದೇ ಸಮಸ್ಯೆ ಇದ್ರೂ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮದುವೆ ನಿಧಾನ ಆಗ್ತಾಯಿದೆ, ಕಂಕಣ ಭಾಗ್ಯ ಬೇಕಾಗಿರುತ್ತೆ ಅಥವಾ ಮಕ್ಕಳ ಭಾಗ್ಯ ಬೇಕಾಗಿರುತ್ತೆ, ಮನೆಯಲ್ಲಿ ಯಾರಿಗೋ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಹಾಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಕೊಟ್ಟ ಸಾಲ ವಾಪಸ್ ಬಂದಿರೋದಿಲ್ಲ, ಇನ್ನೂ ಅನೇಕ ಸಮಸ್ಯೆಗಳಿಗೆ ಈ ಒಂದು ದೀಪ ಹಚ್ಚೋದ್ರಿಂದ ಖಂಡಿತ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ದೀಪವನ್ನು ನೀವು ವಿಶೇಷವಾಗಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಎರಡೇ ದಿನಗಳಲ್ಲಿ ಹಚ್ಚಬೇಕು. ಬೇರೆ ದಿನಗಳಲ್ಲಿ ಈ ದೀಪವನ್ನು ಹಚ್ಚೋ ಹಾಗಿಲ್ಲ.
ಹುಣ್ಣಿಮೆ ಅಥವಾ ಅಮಾವಾಸ್ಯೆಯನ್ನು ಹೊರತುಪಡಿಸಿ ನೀವು ಅಷ್ಟಮಿ ದಿನ ಈ ದೀಪವನ್ನು ಹಚ್ಬೋದು. ಅದರಲ್ಲೂ ವಿಶೇಷ ಅಂದರೆ ಕಾಲಭೈರವಾಷ್ಟಮಿ ಅಂತ ಬರುತ್ತೆ. ಅವತ್ತಿನ ದಿವಸ ಈ ದೀಪ ಹಚ್ಚಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಸಂಕಲ್ಪ ಮಾಡಿಕೊಂಡು ಈ ದೀಪವನ್ನು ಹಚ್ಚೋದ್ರಿಂದ ಆ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಅಷ್ಟಮಿ ಈ ಮೂರು ದಿನಗಳಲ್ಲೇ ಹಚ್ಚಬೇಕು. ಮನೆಯಲ್ಲಿ ದೀಪ ಹಚ್ಚಬೇಡಿ. ಮನೆಯ ಹೊರಗಡೆ ಹೊಸ್ತಿಲ ಹತ್ರ ದೀಪವನ್ನು ಹಚ್ಚಿ, ಅದನ್ನು ಬಿಟ್ಟು ಶಿವನ ದೇವಸ್ಥಾನದಲ್ಲಿ ಅಥವಾ ಕಾಲಭೈರವ ದೇವಸ್ಥಾನದಲ್ಲಿ ಈ ದೀಪವನ್ನು ಹಚ್ಬೋದು.
ಇನ್ನು ಈ ದೀಪಕ್ಕೆ ಎಣ್ಣೆ ಯಾವ್ದು ಹಾಕ್ಬೇಕಂತಂದರೆ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಎರಡು ಎಣ್ಣೆಗಳನ್ನ ಮಾತ್ರ ಬಳಸಿ ನೀವು ದೀಪವನ್ನು ಹಚ್ಚಬೇಕು. ಇವಾಗ ನಾನು ಈ ದೀಪ ಹಚ್ಚೋದಕ್ಕೆ ಬತ್ತಿಯನ್ನು ತೊಗೊಂಡಿದ್ದೀನಿ. ಈ ರೀತಿ ರೋಲ್ ಸಿಗುತ್ತೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ, ಕೇಳಿ ನೋಡಿ. ಹತ್ತಿಯಲ್ಲಿ ಮಾಡಿರುವಂಥ ಬತ್ತಿ ರೋಲ್ ಕೊಡಿ ಅಂತಂದರೆ ಕೊಡ್ತಾರೆ. ಅದರಲ್ಲಿ ಸ್ವಲ್ಪ ಉದ್ದಕ್ಕೆ ಬತ್ತಿಯನ್ನು ನೀವು ತೊಗೊಳ್ಬೇಕಾಗತ್ತೆ. ಯಾಕಂದರೆ ದೀಪ ದೊಡ್ಡದಾಗಿದೆಯಲ್ಲ, ಬತ್ತಿ ಉರಿತಾ ಉರಿತಾ ಹೋದಂಗೆ ಅದು ಕಪ್ಪಗಾಗ್ತಾ ಬರುತ್ತೆ. ಹಾಗಾಗಿ ಸ್ವಲ್ಪ ಉದ್ದಕ್ಕೆ ಬತ್ತಿಯನ್ನು ತಗೊಂಡು ನೀವು ಎಣ್ಣೆಯಲ್ಲಿ ಚೆನ್ನಾಗಿ ನೆನೆಸಿ ಈ ದೀಪಕ್ಕೆ ಹಾಕಿ. ಒಂದೊಂದು ಸಲ ನೀವು ಆಗ್ತಾನೆ ಈ ಬೂದುಗುಂಬಳಕಾಯನ್ನು ಕಟ್ ಮಾಡಿದರೆ ನೀರಿನ ಅಂಶ ಏನಾದರೂ ಬೂದುಗುಂಬಳಕಾಯಿ ಮೇಲಿದ್ದರೆ ದೀಪ ಸರಿಯಾಗಿ ಉರಿಯೋದಿಲ್ಲ. ನೀವು ಕರೆಕ್ಟಾಗಿ ನೋಡಿಕೊಂಡು ದೀಪನ ಉರಿಸ್ಬೇಕಾಗತ್ತೆ. ಅಲ್ಲೇ ಕೂತ್ಕೊಂಡು ಉರಿಸಿದ್ರಾದರೂ ಉರಿಸ್ಬೋದು, ಅಥವಾ ನೀವು ಒಂದು ಸ್ವಲ್ಪ ವಿ ಶೇಪಲ್ಲಿ ಕಟ್ ಮಾಡಿಬಿಟ್ರೆ ಅಲ್ಲಿ ದೀಪ ಬತ್ತಿ ಹಾಕಿದ್ದೀವಲ್ಲ ಅಲ್ಲಿ, ಆವಾಗ ನೀಟಾಗಿ ಉರಿಯುತ್ತೆ ಅದು ದೀಪ. ಅಥವಾ ಈಗ ಕಾರ್ತಿಕ ಮಾಸದಲ್ಲಿ ಮುನ್ನೂರ ಅರವತ್ತೈದು ಬತ್ತಿಗಳು ಸಿಗೋದ್ರಿಂದ ಅದನ್ನು ಕೂಡ ಹಾಕ್ಬಿಟ್ಟು ನೀವು ಈ ದೀಪವನ್ನು ಹಚ್ಬೋದು. ನೋಡಿ, ಇವಾಗ ದೀಪಗಳು ತಯಾರಾಗಿದೆ. ಹೂವಿನಿಂದ ಕೂಡ ಅಲಂಕಾರ ಮಾಡ್ಕೊಂಡಿದ್ದೀನಿ ದೀಪಗಳಿಗೆ. ಇವಾಗ ಅಗರಬತ್ತಿ ಹಚ್ಕೊಂಡು ನಾನು ದೀಪವನ್ನು ಹಚ್ತಾ ಇದ್ದೀನಿ. ದೀಪವನ್ನು ಹಚ್ಬಿಟ್ಟು ಇದನ್ನು ತಗೊಂಡೋಗಿ ನಾನು ಹೊಸ್ಲಲ್ಲಿ ಇಡ್ತೀನಿ. ಅದಕ್ಕೆ ಮುಂಚೆ ದೀಪಗಳ ಪೂಜೆ ಮಾಡ್ಕೊಳ್ಬೇಕು. ಹಾಗಾಗಿ ದೀಪಗಳಿಗೆ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಮಾಡಿಕೊಂಡು ಅನಂತರ ಈ ದೀಪಗಳನ್ನ ತೊಗೊಂಡೋಗಿ ನಾನು ಬಾಗಿಲಲ್ಲಿ ಇಡ್ತೀನಿ. ನೋಡಿ, ಇವಾಗ ದೀಪಗಳನ್ನ ತೊಗೊಂಡೋಗಿ ಬಾಗಿಲಲ್ಲಿ ಇಟ್ಟಿದ್ದೀನಿ. ಆ ಕಡೆ ಒಂದೋಳು, ಈ ಕಡೆ ಒಂದೋಳು. ಈ ದೀಪಗಳನ್ನ ಕಂಪ್ಲೀಟಾಗಿ ಉರಿಯೋದಕ್ಕೆ ಬಿಟ್ಬಿಡಿ. ನೀವು ಮನೆಯಲ್ಲೇ ಹಚ್ಚೋದಾದರೆ ಇದನ್ನು ಬಾಗ್ಲತ್ರನೇ ಹಚ್ಚಬೇಕು. ದೇವಸ್ಥಾನದಲ್ಲಿ ಹಚ್ಚೋದಾದರೆ ದೇವಸ್ಥಾನದೊಳಗಾದರೂ ಹಚ್ಬೋದು. ನಿಮಗೆ ಅವಕಾಶ ಸಿಕ್ಕಿದ್ರೆ ದೇವಸ್ಥಾನದೊಳಗಡೆ ಹಚ್ಚಿ, ಅಥವಾ ದೇವಸ್ಥಾನದ ಹೊರಭಾಗದಲ್ಲಿ ಅಂದರೆ ಬಾಗ್ಲತ್ರ ಕೂಡ ನೀವು ಈ ದೀಪವನ್ನು ಹಚ್ಬೋದು. ನೀವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಬತ್ತಿನ ಸರಿ ಮಾಡ್ತಾ ಇರಬೇಕಾಗುತ್ತೆ. ಯಾಕಂದರೆ ಬೂದುಗುಂಬಳಕಾಯಿ ಮೇಲೆ ನೀರಿನ ಅಂಶ ಇರೋದ್ರಿಂದ ಜ್ಯೋತಿ ಸರಿಯಾಗಿ ಉರಿದೇ ಇರೋವಂಥ ಸಂಭವ ಇರುತ್ತೆ. ನೀವು ಹಚ್ಬಿಟ್ಟು ಹಿಂದೆನೇ ವಾಪಸ್ ಬಂದುಬಿಟ್ರೆ ಅದು ಆರೋಗುವಂಥ ಸಂಭವ ಇರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಚೆನ್ನಾಗಿ ದೀಪ ಉರಿಯೋದ್ವರೆಗೂ ಅಲ್ಲೇ ಇದ್ದು ಅನಂತರ ನೀವು ಬರ್ಬೋದು ಅರ್ಚನೆ ಮಾಡಿಸ್ಕೊಂಡು. ಈ ದೀಪವನ್ನು ಬೇರೆ ಯಾವುದೇ ದೇವಸ್ಥಾನದಲ್ಲೂ ಹಚ್ಚೋ ಹಾಗಿಲ್ಲ. ಮನೇಲಿ ಹಚ್ಚಿದ್ರೆ ಬಾಗ್ಲತ್ರ ಹಚ್ಚಬೇಕು, ಇಲ್ಲ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಮಾತ್ರನೇ ಹಚ್ಚಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವೊಂದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋಗೆ ಸಂಬಂಧಪಟ್ಟಂಗೆ ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಖಂಡಿತ ಕಮೆಂಟ್ ಮೂಲಕ ನನಗೆ ಬರೆದು ತಿಳಿಸಿ, ನಾನು ಖಂಡಿತ ನಿಮಗೆ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ. ನನ್ನ ಚಾನಲ್ನ ಮರಿದಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.